ಬಾಕಿ ವಸೂಲಿಗೆ ಹೋದ ನಮ್ಮ ಕಾರ್ಕೊಂಡು ತಿಪ್ಪೇಸಿ ಇನ್ನೂ ಬರ್ಲಿಲ್ಲಲ್ಲ. ಸಾಲವನ್ನು ತೆಗೆದುಕೊಂಡವರು ಮರಳಿ ಹಣ ತುಂಬಿದ್ದಾರೋ ಏನು? ತಿಪ್ಪೇಶನೇ ಬರ್ಲಿ, ಅವನು ಬಂದ ನಂತರ ವಿಚಾರ ಮಾಡಿದ್ರೆ ಆಯ್ತು.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯದ ದೂರ ಕೆಲವ ರಾಜಕುಮಾರ, ಕೆಲವ ರಾಜಕುಮಾರ. ನಮಸ್ಕಾರ ರೀ ಸಾವ್ಕಾರ, ನಮಸ್ಕಾರ.
ಯಾಕೋ ತಿಪ್ಪೇಶ ಇವತ್ತು ಎಷ್ಟು ತಡವಾಗಿ ಬಂದಿದ್ದಲ್ಲ, ಯಾಕೆ? ಯಾರಾದ್ರೂ ಹಣ ತುಂಬಿಲ್ಲವೇ ಅಥವಾ ಯಾರಾದ್ರೂ ಏನಾರಂದ್ರು ಹೇಳು, ಅವರ ಚರ್ಮವನ್ನು ಸುಲಿಸಿ ಬಿಡುತ್ತೇನೆ. ಏನೋ ಹೆಚ್ಚಿನ ಮಕ್ಕಳು ಏನಾರ ಹಣದ್ರೆ ಬಿಡುವಾರೇನು?
ಏನ್ ಹೇಳಾಕತ್ತೇವ್ ಮಾರಾಯ, ಈ ಊರಾಗ ನಿನಗ್ ಯಾರ ಏನನ್ನದ ನಾವೇ ಅಂತ ಬಿಡ್ರಿ.
ಆದ್ರೂ ಹೇಳಲಿಕ್ಕೆ ಬರೋದಿಲ್ಲ. ಎಲ್ಲ ಬಾಕಿ ವಸೂಲಿ ಆಗಿದೇನು?
ಹಾ, ನೋಡೋದೇನ್ ಬತ್ ಬಿಡ್ರಿ, ಎಲ್ಲಾರು ಹಣ ಕೊಟ್ಟಾರ್ರಿ. ಆದ್ರ
ಯಾಕೋ ತಿಪ್ಪೇಶ ಮಾತುವನ್ನ ಅರ್ಧಕ್ಕೆ ನಿಲ್ಲಿಸಿದಿ? ಯಾರ್ಯಾರು ಹಣ ತುಂಬಿದಾರೋ ತೆಗೆದು ತೋರ್ಸ ನೋಡೋಣ.
ಹ ನೋಡೋದೇನ್ ಬತ್ರಿ, ಎಲ್ಲಾರು ಹಣ ಕಟ್ಟ್ಯಾರ, ಆದ್ರ ಆ ಬರ್ಗುಂಡಿ ಬೈಸ ಒಬ್ಬ ಇಲ್ರಿ.
ಅವನಾಕೆ ತುಂಬಲಿಲ್ಲ?
ಅವನ ಮಗಳು ಏನೋ ಮದುವೆ ಐತರಿ, ಅದ್ ಆದ್ಮೇಲೆ ತುಂಬತರಿ. ಮತ್ತ ಹೊಲ ಏನೋ ಖರೀದಿ ನಿಮಿಷ ಖರೀದಿ ಕೊಟ್ಟ ಬಳಕ ನಿಮ್ಗೆ ಚುಕ್ತಾ ಮಾಡ್ತಾನ.
ತಿಪ್ಪೇಶ, ಆ ಬಚ್ಚನ ಮಗಳ ಮದುವೆ ಅಂದ ಬಿಟ್ಟ ನೀನು ಸುಮ್ಮನೆ ಹಾಗೆ ಬಂದು ಬಿಟ್ಟಿ. ಮೊದಲು ಹಾಗೆ ಆ ಮಗನನ್ನು ಕರೆದುಕೊಂಡು ಬಾ. ಹೀಗೆ ಬಿಟ್ರೆ ನಾಳೆ ನಮ್ಮ ತಲೆ ಮೇಲೆ ಮಣ್ಣು ಹಾಕೊಂಡು ಹೋಗ್ಬೇಕಾಗ್ತತಿ.
ಸಾವ್ಕಾರ, ಎಲ್ಲಾರು ಸತ್ತ ಬಳಕ ಮಣ್ಣು ಹಾಕೊಂಡ್ ಹೋಗೋದೈತಿ ಬಿಡ್ರಿ. ಬಡವ್ರ ಸತ್ರ ಮಣ್ಣಾಗ ಹುಯ್ತಾರ, ಶ್ರೀಮಂತರ ಸತ್ರ ಮಣ್ಣಾಗನ ಹುಯ್ತಾರ್ರಿ.
ಎಲ್ಲ ತಲೆ ಹೇಟಿ, ಮೊದಲು ಹೇಳಿದಷ್ಟು ಕೆಲಸವನ್ನು ಮಾಡು. ಮೊದಲು ಆ ಮಗನನ್ನು ಕರೆದುಕೊಂಡು ಬಾ.
ಸಾವ್ಕಾರ, ಹಿಂಗ ಹೋಗಿ ಮನಿಗ್ ಹೋಗ್ತಿಲ್ಲ, ಹಿಂಗ ಆಕೈತ ನಂಗೆ ಮೊದಲ ರಾತ್ರಿ ನೀನ್ ರಾತ್ರಿ ಕನಸು ಬಿದ್ದಿತ್ರಿ. ಆಗ ಈಗಾಗಲೇ ಅವ್ನ್ ಕರ್ಕೊಂಡ್ ಬಂದನ್ರಿ, ಒಂದ್ ಮಿನಿಟ್ ನಿಲ್ರಿ. ಬಸಪ್ಪ, ಏ ಬಸ್ಯ, ಬಾರ್ಲಿ ಬಾರೋ, ಸಾಲ ತಂದು ಹೋಗಿದಿ, ಕರ್ಯಾಕತ್ತಾರ ಬಾ, ಬಂದ್ ನೋಡೋ ಯಪ್ಪ.
ನಮಸ್ಕಾರ ರೀ ಸಾಕೋರ.
ಸಾಕು, ನಿಲ್ಲಿಸು ಈ ನಿನ್ನ ನಮಸ್ಕಾರವನ್ನು. ಏನೋ ಇರ್ಲಿ, ಬೆಳೆ ಬಂದ ತಕ್ಷಣ ನಮ್ಮ ಹಣ ವಾಪಸ್ ಕೊಡ್ತಾರೆ ಅಂತ ಹಣ ಕೊಟ್ರೆ, ಈಗ ವಸೂಲಿಗೆ ಬಂದ್ರೆ ಯಾವ್ದಾರ ಒಂದು ಹಣ ಹೇಳ್ತಾರೆ.
ಹೌದ್ ಹೌದು,
ಒಯ್ಯುವಾಗ ನಗು ನಗುತ್ತ ಒಯ್ಯುವುದು, ಮರಳಿ ಕೊಡು ಅಂದರೆ ಹಿಂದೆ ಮುಂದೆ ನೋಡುವುದು.
ಸರಿ,
ಮರ್ಯಾದಿಂದ ಹೇಳ್ತೇನೆ, ನಮಗೆ ಹಣ ಎಷ್ಟು ಕೊಡಬೇಕಾಗಿತ್ತು ಅಷ್ಟು ಹಣ ತುಂಬೆ ಹೋಗು.
ಕೊಟ್ಟದಾಟ ಮಗನ ಇಲ್ಲ ಈಗ.
ನೋಡಿ ಸಾಕೋರಿ, ನಿಮ್ಮ ಹಣ ತುಂಬಬಾರ್ದಂತ ನನ್ನ ಮನಸ್ಸಲ್ಲೇನಿಲ್ಲ. ನನ್ನ ಬೆಳೆ ಬಂದ ಕೂಡಲೇ ನಿಮ್ಮ ಹಣವನ್ನು ವಾಪಸ್ ಮಾಡುತ್ತಿದ್ದೆ. ಆದರೆ ಏನು ಮಾಡಲಿ, ನನ್ನ ಮಗಳ ಮದುವೆಯನ್ನು ನಿಶ್ಚಯ ಮಾಡಿಬಿಟ್ಟೆ. ಮದುವೆಗೆ ಮದ ಅದಕ್ಕೆ ಮದುವೆಗೆ ಹಣ ಬೇಕಾಗುತ್ತೆ. ಅದರಿಂದ ನಿಮ್ಮ ಹಣ ತುಂಬಲು ಇದೊಂದು ಸಲ ಆಗೋದಿಲ್ಲ ಸಾಕೋರೆ. ಹೇಗಾದರೂ ಮಾಡಿ ಇದೊಂದು ಸಲ ದೊಡ್ಡ ಮನಸ್ಸು ಮಾಡಿಕೊಳ್ಳಿ ಸಾಕೋರೆ.
ಈ ಐತಪ್ಪ ಸಾವ್ಕಾರಂದ ಈಗ.
ನಾನು ಸಾಲ ಕೊಟ್ಟಿರುವುದು ಈ ನಿನ್ನ ಉಪದೇಶವನ್ನು ಕೇಳೋದಕ್ಕೆ ಅಲ್ಲ.
ಹೌದೌದು,
ಇದು ಉಪದೇಶ ಅಲ್ಲ ಸಾಕೋರಿ, ಇದು ಉಪದೇಶ ಅಲ್ಲ. ನಿಮ್ಮ ನಿಮ್ಮ ಹತ್ರ ಬೇಡಿಕೊಳ್ತೀನಿ.
ಈಗ ನಾಟಕ ಮಾಡಾಕತ್ತಾವ,
ಅದಕ್ಕೆ ಇದು ಒಂದು ಸಲ ಹೇಗಾದರೂ ಮಾಡಿ ಮುಂದಿನ ಸಲ ಬೆಳೆ ಬಂದ ಕೂಡಲೇ ನಿಮ್ಮ ಹಣ ವಾಪಸ್ ಕೊಟ್ಟು ಬಿಡ್ತೇನೆ. ಅದಕ್ಕೆ ಇದೊಂದು ಸಲ ದೊಡ್ಡ ಮನ ಪುಣ್ಯ ಕಟ್ಟಿಕೊಳ್ಳಿ ಸಾಕೋರ್ರೆ.
ನೀನು ನಾಟಕ ಮಾಡಾಕತ್ತ.
ಬಸಪ್ಪ, ಅಪ್ಪನ ಹತ್ತಿರ ಪುಣ್ಯ ಕಟ್ಟಿಕೊಳ್ಳಂತೆ ಬೇಡಿಕೊಳ್ಳುತ್ತಿರುವಲ್ಲ, ಏನು ವಿಷಯ?
ಸಣ್ಣ ಸಾವ್ಕಾರ, ನೀವೇನದನ್ರ ಬೈಸ್ಯ, ಇವ ನಿಮ್ಮ ಅಪ್ಪನ ಕಡೆ ಸಾಲ ಓದನ್ರಿ. ಆದ್ರ ಅವ ಈ ಸಾಲಾನ ಕೊಡಾಕಾಗೋದಂತ ನಿಮ್ಮ ಅಪ್ಪ ಕೊಟ್ಟ ದಾಟೋ ಮಗನ ಅಂತಾನ.
ಅಪ್ಪ, ನಮಗೇನು ಕಡಿಮೆ ಆಗಿದೆ ಅಂತ ಈ ತರ ಅವನಿಗೆ ಹೇಳುತ್ತಿದ್ದೀರಿ. ಪಾಪ ಮಗಳ ಮದುವೆ ಅಂತ ಹೇಳತಾನ, ಹೋಗಲಿ ಬಿಡ್ರಿ, ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ತಿದ್ದಾನೆ.
ಏ ರವಿ, ನೀನು ಸುಮ್ಮನೆ ಇರು. ನಿನ್ನ ಮಾತವನ್ನು ಕೇಳಿದ್ರೆ ಇವತ್ತು ಬೀದಿಯಲ್ಲಿ ಭಿಕ್ಷೆಯನ್ನು ಬೇಡಿ ಹೊಟ್ಟೆ ತುಂಬಿಕೊಳ್ಳೋ ಪರಿಸ್ಥಿತಿ ನಮಗೆ ಬಂದಿತ್ತು.
ಅಪ್ಪ, ಆ ಮಾತನ್ನು ನೀನೇಕೆ ಬಗ್ಗಿಸಿಕೊಳ್ಳುವೆ ಅಪ್ಪ? ನೋಡು, ರವಿ ಹೇಳಿದಂತೆ ನಮಗೇನು ಕಡಿಮೆ ಆಗಿದೆ. ಪಾಪ ಮಗಳ ಮದುವೆ ಅಂತ ಬೇಡಿಕೊಳ್ಳುತ್ತಿದ್ದಾನೆ. ಬಿಟ್ಟು ಬಿಡು, ಹೋಗಲಿ.
ಹಾ ಇದ್ರಿ
ಬೇಕಾದ್ರೆ ಮದುವೆ ಆದ ನಂತರ ತುಂಬುತ್ತಾನೆ.
ಇದ್ರಪ್ಪ ಬಂಗಾರ ಅಂತ ಮಾತಂದ್ರೆ, ಯಾಕಂದ್ರೆ ದೊಡ್ಡವ್ರ ಬಾಯ ದೊಡ್ಡ ಮಾತ ಬರೋದ್ರಿ.
ಭಾರಿ ಗುಣವಂತರು, ಯಾವ ಗಳಿಗೆಯಲ್ಲಿ ಬಂದ್ರೆ ಏನು ನನ್ನ ಆಸೆಗೆ ಅಡ್ಡ ಬರ್ತಾರ.
ಅವ್ರೇ ಕಾಟ ಬರ್ತಾರ ಬಿಡೋ ಮಾರಾಯ, ನಿನ್ಗ ಹಂಗ ತಿಳಿದೈತಿ. ಅವ್ರ ಎಂತ ನಮ್ಮ ಸಾವುಕಾರ ಮೂರ್ತಿ ಸಾಣ್ತಿದ್ರು ಕೀರ್ತಿತರು ದೊಡ್ಡ ಗುಣ ಆಯ್ತವ್ರ.
ಭಾರಿ ಗುಣವಂತರು, ಯಾವ ಗಳಿಗೆಯಲ್ಲಿ ಬಂದ್ರೋ ಏನೋ ಎಲ್ಲರೂ ಸೇರಿ ನನ್ನ ಹೊಟ್ಟೆಯನ್ನು ಉರಿಸುತ್ತಿರುವಿರ.
ಏ ಇವ್ ತಲೆ ಕೆಡ್ಸ್ಕೊಂಡನಪ್ಪ. ಅಲ್ರಿ, ಹೊಟ್ಟೆ ಊರ್ದಾಗ ನೀನ್ಯಾಕ ಕಾಳಜಿ ಮಾಡಿದ್ರು ಮಾರಾಯ? ಇಲ್ಲೇ ನಮ್ಮ ಆಟೋ ಪಕ್ಕು ಮಾವದನ್ಲ, ಅವ್ನ ಎಮ್ಮೆ ಹಿಂಡ್ತಾವ, ಒಂದ್ ಗ್ಲಾಸ್ ಮಜ್ಜಿಗೆ ತಂದು ಕೊಡ್ತಾನ, ಕುಡಿದು ಬಿಟ್ಟ ತಣ್ಣಗ ಆಕೈತಿ ಮಕ್ಕೊಂದ್ ಬಿಡಕ್ಕೆ.
ಏ ಮೊಟ್ಟಾಳು, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರು.
ಬಸಪ್ಪ, ಏನು ನೋಡ್ತಾ ಇರುವೆ? ಹೋಗು, ಮನೆಗೆ ಹೋಗಿ ಮದುವೆ ಏರ್ಪಾಡು ಮಾಡು ಹೋಗು.
ಆಗ್ಲೇ ಸಾಕೋರೆ, ನೀವು ಬಂದು ನನ್ನ ಮಗಳಿಗೆ ಆಶೀರ್ವಾದ ಮಾಡಿದರೆ ನನ್ನ ಮಗಳು ಸುಖವಾಗಿ ಇರುತ್ತಾಳೆ.
ಬಸಪ್ಪ, ಕೇವಲ ನಾವು ಮಾನವರು, ನಮಗೆಲ್ಲರಿಗೂ ಆಶೀರ್ವಾದ ಮಾಡುವವನೇ ಒಬ್ಬನಿದ್ದಾನೆ. ಮೊದಲು ಅವನ ಹತ್ತಿರ ಆಶೀರ್ವಾದ ಪಡೆದುಕೋ.
ಸಾಕೋರೆ, ಆಪದ ಕಾಲದಲ್ಲಿ ಹಣ ನೀಡುವುದು ಆ ಕಲ್ಲ ಮೂರ್ತಿ ಏನಲ್ಲ, ಹಗಲಿರುಳು ಬಡವರ ಕಷ್ಟವನ್ನು ಹೋಗಲಾಡಿಸುವರು ನೀವು ಸಾಕೋರಿ. ನೀವು ನೀವೇ ನಮ್ಮ ಪಾಲಿನ ದೇವರು ಸಾಕೋರಿ.
ನೋಡು ಬಸಪ್ಪ, ಹೀಗೆ ಮಾತನಾಡ್ತಾ ನಿಂತರೆ ಹೀಗೆ ಮುಂದುವರಿಯುತ್ತದೆ. ಹೋಗು, ಮನೆಗೆ ಹೋಗಿ ಮದುವೆ ಸಿದ್ಧತೆ ಮಾಡು ಹೋಗು.
ಆಗ್ಲ್ರಿ ಅಪ್ಪಾರ, ಏನು ಬರ್ತೇನ್ರಿ.
ಆಹಾ, ಬಂದ ಕೆಲಸವಾಯ್ತಲ್ಲ, ಮುಂದಾದರೂ ತಪ್ಪಿಸಬೇಡ. ರವಿ ಶಂಕರ್, ನಾನು ಎಷ್ಟು ಸಲ ಹೇಳ್ಬೇಕು ನಿಮಗೆ, ನನ್ನ ವ್ಯವಹಾರ ಮಧ್ಯದಲ್ಲಿ ಬಾಯಿ ಹಾಕಬೇಡ ಅಂತ.
ಸಾವ್ಕಾರ್ರಿ, ಇವ್ರು ಯಾರ್ರಿ ಇವ್ರ? ನಿಮ್ಮ ಮಕ್ಳು ಹೌದಲ್ರಿ?
ಹೌದು.
ಮತ್ ಇವ್ರು ನಿಮ್ಮ ವ್ಯವಹಾರದಾಗ ತಲೆ ಹಾಕಿದ್ಕೆ ನನ್ನ ತಲೆ ಹಾಕ್ಲಿ ಹತ್ರ ತಂದು ತಪ್ಕೊಂಡ್ರಿ. ಏನ್ ನೀವೇ ಕೇಳ್ತೀರಿ? ಬರ್ರಿ ಒಳಗ ಬಿಸಿ ಬಿಸಿ ಎಡೆ ಆಗೈತಿ, ಊಟ ಮಾಡೋನು. ಮತ್ ಇಲ್ಲಿ ಸೀಟಲ್ಲಿ ಒಳಗ ಅವ್ವಾರ ಮುಂದೆ ತೋರ್ಸಾಕ ಬಾರೋ ಮಾರೇ ಬಾ. ಏ ಸಾವ್ಕಾರ, ಏ ಬೀರೋ ಮತ್ತೆ ಹೋಗೋಣ.
ತಿಪ್ಪೇಶಿ ಅಪ್ಪ, ನೀವು ಊಟ ಮಾಡ್ರಿ, ನಾನು ರವಿ ಆಮೇಲೆ ಮಾಡುತ್ತೇವೆ.
ಅಣ್ಣ, ನೀನು ಹೇಳುವುದು ನಿಜವಿದೆ. ಆದರೆ ಇಂಥ ಸಂದರ್ಭದಲ್ಲಿ ನಾವು ಕೇಳದೆ ಬೇರೆ ಯಾರು ಕೇಳಬೇಕು? ಅದು ಅಲ್ಲದೆ ಈ ಊ ಈ ಊರಿನಲ್ಲಿ ಎಷ್ಟೋ ಬಡ ಕುಟುಂಬಗಳು ನಮ್ಮನ್ನು ನಂಬಿ ಜೀವನ ನಡೆಸುತ್ತಿದ್ದಾರೆ. ನಾವು ಅದನ್ನು ಕಂಡು ಕಂಡು ಸುಮ್ಮನೆ ಕೈ ಕಟ್ಟಿ ಕುಳಿತರೆ ಪಾಪ ಆ ಬಡ ಜೀವಿಗಳು ಜೀವನ ಸಾಗಿಸುವುದು ಹೇಗೆ ಅಣ್ಣ?
ಹೌದು ರವಿ, ಆದ್ರೆ ಏನು ಮಾಡೋದು? ಅಪ್ಪ ನಾವೇನಾದ್ರೂ ಹೇಳಲು ಹೋದರೆ ಅಪ್ಪ ನಮಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿ ಬಿಡ್ತಾರೆ.
ನೋಡೋಣ, ಏನೇ ಅವರು ನಮಗೆ ಜನ್ಮ ಕೊಟ್ಟ ತಂದೆಯವರು, ಏನೇ ಅಂದರು ನಮಗೆ ಒಳ್ಳೆಯದಕ್ಕೆ. ನೋಡು ನೋಡೋಣ, ಶ್ರೀ ಬಂದ ಕಾಲಕ್ಕೆ ಕರೆದು ದಾನ ಮಾಡು ಎಂಬಂತೆ ಶ್ರೀ ಬಂದಾಗ ದಾನ ಮಾಡಿದರೆ ಪುಣ್ಯ ಬರುವಂತೆ. ಅದು ಅಲ್ಲದೆ ಈ ಊರಿನಲ್ಲಿ ದಾನ ಮಾಡಬೇಕೆಂಬ ಉದಾರಗಳಿಗೆ ಹಣವಿಲ್ಲ, ಹಣವಿದ್ದವರಿಗೆ ದಾನ ಮಾಡಬೇಕೆಂಬ ಮನಸ್ಸು ಇಲ್ಲದಂತಾಗಿದೆ ಈ ಅಪ್ಪನ ಮಾತುಗಳು.
ರವಿ, ಅಪ್ಪ ಅಂತ ಅಷ್ಟೇ ಅಲ್ಲ, ಈ ಪ್ರಪಂಚದಲ್ಲಿ ಮಾನವನ ಜೀವನ ಎಂದರೆ ಹುಟ್ಟಿನಿಂದ ಹದಿನೈದರ ಹದಿನೈದರವರೆಗೆ ಹಣ್ಣು ಅನ್ನುವುದು, ಹದಿನೈದರಿಂದ ಮೂವತ್ತರವರೆಗೆ ಹೆಣ್ಣು ಅನ್ನುವುದು, ಮೂವತ್ತರಿಂದ ಐವತ್ತರವರೆಗೆ ಹಣ್ಣು ಅನ್ನುವುದು. ಹೀಗೆ ಹೀಗೆ ಮಾನವ ತನ್ನ ಕೊನೆಯ ಉಸಿರನ್ನು ಎಳೆಯುತ್ತಾನೆ ಹೊರತು ದೇವರನ್ನು ಯಾರು ನೆನೆಯುವುದಿಲ್ಲಪ್ಪ.
ಹೌದಣ್ಣ, ನೀನು ಹೇಳುವುದು ನಿಜವಿದೆ. ಬಾರಣ್ಣ, ಹೋಗೋಣ, ಅಪ್ಪ ಮತ್ತೆ ಕೋಪಿಸಿಕೊಳ್ಳಬಾರದು.
ನಡಿ.
ನಮ್ಮ ದೇಶದ ಪ್ರಧಾನಮಂತ್ರಿ ಆಗಬೇಕಾದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಬೇಕಾದ್ರೆ ಶ್ರೀ ರಾಹುಲ್ ಗಾಂಧಿನೇ ಆಗಬೇಕು. ನಮ್ಮ ರಾಜ್ಯಕ್ಕೆ ಸಿಎಂ ಆಗಬೇಕಂದ್ರೆ ಸತೀಶ್ ಚಂದ್ರ ಜಾರಕಿಹೊಳಿನೇ ಆಗಬೇಕು. ನಮ್ಮ ಬೆಳಗಾವಿ ಜಿಲ್ಲೆಗೆ ಏಕೈಕ ಒಬ್ಬ ಎಂ ಪಿ ಆಗ್ಬೇಕಂದ್ರೆ ಪ್ರಿಯಾಂಕಾ ಜಾರಕಿಹೊಳಿನೇ ಆಗಿರ್ಬೇಕು. ಈ ಕುರ್ನಿ ಗ್ರಾಮ ಈ ಕುರ್ನಿ ಗ್ರಾಮ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಬೇಕಾದ್ರೆ ಆನಂದ್ ಸ್ವಾಮಿ ತೌ ಮಾಟೆ ಆಗಿರ್ಬೇಕು. ಈ ನಾಟಕಕ್ಕೆ ಈ ನಾಟಕಕ್ಕೆ ಒಬ್ಬನೇ ಕರ್ನಾಟಕ ಆಗ್ಬೇಕಂದ್ರೆ ಈ ತ್ಯಾಗರಾಜನೇ ಆಗಿರ್ಬೇಕು.